ಜಮೀನುಗಳಿಗೆ ಹೋಗಲು ರಸ್ತೆ ತೆಗುವುಗೊಳಿಸಿಕೊಳ್ಳಲುಒತ್ತಾಯಹಿಡುವಳಿದಾರರಿಗೆಮಾತ್ರ ಅಧಿಕಾರಿಗಳು ಅನುಕೂಲ ಮಾಡಿಕೊಟ್ಟಿರುವ ಆರೋಪ, ಸಾರ್ವಜನಿಕರಿಗೆ ಅನಾನುಕೂಲ ಮಾಡಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿ ಗೊಲ್ಲಹಳ್ಳಿಯಿಂದ ಮೂಡಚಿಂತಲಹಳ್ಳಿಯ ಮಾರ್ಗದಿಂದ ಕೋಲಾರ ಮುಖ್ಯ ರಸ್ತೆ ಹಾಗೂ ಕುರುಬೂರು ಗ್ರಾಮದವರೆಗೂ ಪುರಾತನ ಕಾಲದಿಂದ ಇರುವ ರಸ್ತೆಯನ್ನು ಅಡ್ಡಪಡಿಸಿ ದೌರ್ಜನ್ಯ ಮಾಡಿ ಅಡ್ಡಪಡಿಸುತ್ತಿರುವ ರಸ್ತೆಯನ್ನು ತೆರವುಗೊಳಿಸಬೇಕೆಂದು ಒತ್ತಾಯಿಸಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದ ನಂತರ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂವಿ ರಾಮಪ್ಪನವರು ಮಾತನಾಡಿ, ಅರಣ್ಯ ಭೂಮಿಯಲ್ಲಿ ಗ್ರಾಮದ ಸರ್ಕಾರಿ ಹಾಗೂ ದಿನಗೂಲಿ ನೌಕರರ ಕೆಲಸಕ್ಕೆ ಹೋಗಿ ಬರಲು ರಸ್ತೆಯನ್ನು ಮೀಸಲಿಟ್ಟು ಅರಣ್ಯ ಭೂಮಿಯಿಂದ ಗ್ರಾಮಕ್ಕೆ ಹಾದು ಹೋಗುವ ಸರ್ವೆ ನಂಬರ್ ಒಂದರಲ್ಲಿ ಮೂವತ್ತು ಅಡಿ ರಸ್ತೆ ಇದ್ದು, ಆ ರಸ್ತೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜಮೀನುಗಳು ಹೆಚ್ಚು ಇರುವ ಕಾರಣ ಅದೇ ರಸ್ತೆಯಲ್ಲಿ ರೈತರು ಪ್ರತಿನಿತ್ಯ ಬೆಳೆದಿರುವ ಬೆಳೆಯನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಗ್ರಾಮದ ಕೆಲ ವ್ಯಕ್ತಿಗಳು ಸುಮಾರು ನೂರು ಅಡಿಗಳ ಜಾಗವನ್ನು ದೌರ್ಜನ್ಯವಾಗಿ ಉಳುಮೆ ಮಾಡಿ ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ಹೇಳಿದರು. ಕೂಡಲೇ ರಸ್ತೆಯನ್ನು ಅಡ್ಡಪಡಿಸಿ ದೌರ್ಜನ್ಯ ಮಾಡಿ ಅಡ್ಡಪಡಿಸುತ್ತಿರುವ ರಸ್ತೆಯನ್ನು ತೆರವುಗೊಳಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ Narasimhappa, P N Narayanaswamy, Ramesh P, Venkateshappa, Srinivas ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ತೊಂದರೆ ಆಗಿದೆ ಅಂತ ಹೇಳಿ ಸೊ ಕಾನೂನು ರೀತಿಯಲ್ಲಿ ಏನಾಗಿದೆ ಏನು ಅಂತ ಪರಿಶೀಲನೆ ಮಾಡಿ ಇದರಲ್ಲಿ ಏನಿದೆ ಅಂತ ನಾನು ಪರಾಮರ್ಶೆ ಮಾಡ್ತೀನಿ.
ಎಂ ಎಂ ಎಚ್ ಎಸ್ ವತಿಯಿಂದ ಏನು ಇವತ್ತು ಸಾರ್ವಜನಿಕರ ರಸ್ತೆಗೆ ಅಡ್ಡಿಪಡಿಸುತ್ತಿರುವ ಏನು ಸರ್ಕಾರಿ ಅಧಿಕಾರಿಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜಮೀನುಗಳಿಗೆ ತೊಂದರೆ ಮಾಡಿ ಮತ್ತು ಇರುವ ಶ್ರೀಮಂತರು ಅವರ ಪರವಾಗಿ ರಸ್ತೆಯನ್ನು ಏನು ನೂರು ಅಡಿ ರಸ್ತೆಯನ್ನು ಅವರಿಗೆ ಅನುಕೂಲವಾಗಿ ಏಕಪಕ್ಷವಾಗಿ ನಿರ್ಣಯ ಮಾಡಿ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ವಿರುದ್ಧವಾಗಿ ಏನು ಸಾರ್ವಜನಿಕರು ತಮ್ಮ ಒಂದು ಸಮಿತಿಗೆ ಮನವಿಯನ್ನು ನೀಡಿದ ಮುಖಾಂತರ ತಹಸೀಲ್ದಾರ್ ಅವರಿಗೆ ಈ ಒಂದು ಪ್ರತಿಭಟನೆಯನ್ನು ಮಾಡಿ ಮನವಿಯನ್ನು ನಾವು ಕೊಡ್ತಾ ಇದ್ದೀವಿ. ಏನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜಮೀನುಗಳಿಗೆ ಸುಮಾರು ಪುರಾತನ ಕಾಲದಿಂದ ನೂರು ವರ್ಷಗಳಿಂದ ಇರುವ ರಸ್ತೆಗೆ ಅಡ್ಡಪಡಿಸುತ್ತಿರುವ ಶ್ರೀಮಂತರ ಮನೆತನದವರು ಮತ್ತೆ ಬಲಾಢ್ಯರು ಈ ಒಂದು ರಸ್ತೆಗೆ ಅಡ್ಡಿಪಡಿಸ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ನಾವು ಪ್ರತಿಭಟನೆ ಮುಖಾಂತರ ಮಾಡಿ ಹದಿನೈದು ದಿನಗಳ ಕಾಲಾವಕಾಶವನ್ನು ಕೊಟ್ಟು ಮುಂದೆ ಏನು ಸಾರ್ವಜನಿಕರ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅನುಕೂಲವಾಗಿ ಯಥಾಸ್ಥಿತಿ ರಸ್ತೆಯನ್ನು ನಿರ್ಮಾಣ ಮಾಡಬೇಕು. ಅದಕ್ಕೆ ಈ ಒಂದು ಪ್ರತಿಭಟನೆಯ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟು ಏನು ಮುಂದಿನ ಮಾಡದೇ ಇದ್ದ ಪಕ್ಷದಲ್ಲಿ ಅನಿರ್ದಿಷ್ಟ ಧರಣಿಯನ್ನು ನಾವು ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾವ ಸಾರ್ವಜನಿಕವಾಗಿ ಓದಿ ಈ ಮನವಿಯನ್ನ ಎಲ್ಲರ ಊರಿನ ಹಿರಿಯರು ಮತ್ತೆ ಮಾದಿದಂಡರ ಸಮ್ಮುಖದಿಂದ ಈ ಮನವಿಯನ್ನ ನಾವು ಕೊಡ್ತಾ ಇದ್ದೀವಿ. ತಹಸೀಲ್ದಾರ್ ಅವರು ಚಿಂತಾಮಣಿ ತಾಲೂಕು ಚಿಂತಾಮಣಿ. ಮಾನ್ಯರೇ, ವಿಷಯ ಗೊಲ್ಲಹಳ್ಳಿಯಿಂದ ಮೂಡುಚಿಂತಹಳ್ಳಿ ಮಾರ್ಗವಾಗಿ ಕೋಲಾರ ಮುಖ್ಯ ರಸ್ತೆಯಿಂದ ಕುರುಬೂರುವರೆಗೂ ಪುರಾತನ ಕಾಲದಲ್ಲಿರುವ ರಸ್ತೆಯನ್ನು ಅಡ್ಡಿಪಡಿಸಿ ದೌರ್ಜನ್ಯ ಮಾಡಿರುವ ಅಡ್ಡಿಪಡಿಸುತ್ತಿರುವ ರಸ್ತೆಯನ್ನು ತೆರವುಗೊಳಿಸುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕಸಬಾ ಹೋಬಳಿ ಮೂಡುಚಿಂತಲ್ ಗ್ರಾಮದಲ್ಲಿ ಇನ್ನೂರು ಕುಟುಂಬಗಳು ವಾಸವಾಗಿದ್ದು, ಈ ಗ್ರಾಮಕ್ಕೆ ಹೊಂದಿಕೊಂಡಿರುವ ಕುರುಬೂರು ರೇಷ್ಮೆ.